ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ನನ್ನ ಹೆಸರು ವಾಸಂತಿ. ನನ್ನ ಗಂಡ ವಾಮನ್ ಒಂದು ಬೈಕ್ ಶೋರೂಮ್ ಅಲ್ಲಿ ಕೆಲಸ ಮಾಡುತ್ತಾರೆ. ಮದುವೆಯಾದ ಹೊಸದರಲ್ಲಿ ನನ್ನ ಗಂಡ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆಗಾಗ ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋಗುವುದು, ಸಿನೆಮಾಗೆ ಹೋಗುವುದು, ಚಾಟ್ಸ್ ತಿನ್ನಿಸುವುದು ಎಲ್ಲ ಮಾಡಿಸುತ್ತಿದ್ದರು. ರವಿಚಂದ್ರನ್ ಚಿತ್ರಗಳೆಂದರೆ ನನಗೆ ತುಂಬಾ ಇಷ್ಟ. ಈಗಲೂ ಆ ರೀತಿಯ ಚಿತ್ರ ಬಂದರೆ ನಾನು ನನ್ನ ಗಂಡನಿಗೆ ಅದನ್ನು ತೋರಿಸಲು ಕೇಳುತ್ತೇನೆ. ಅದರಲ್ಲಿ ಬರುವ ರೋಮ್ಯಾನ್ಸ್ ದೃಶ್ಯಗಳನ್ನೆಲ್ಲ ನನ್ನ ಗಂಡ ನನ್ನ ಮೇಲೆ ಪ್ರಯೋಗಿಸಲಿ ಅಂತ ಆಸೆ ಆಗುತ್ತಿತ್ತು. ಮೊದಮೊದಲು ಅವರು ಕೂಡ ತುಂಬಾ ಪೋಲಿಯಾಗಿ ನಡೆದುಕೊಳ್ಳುತ್ತಿದ್ದರು. ಅದು ನನಗೆ ಇಷ್ಟವಾಗುತ್ತಿತ್ತು. ನನಗೆ ಮೊದಲಿನಿಂದಲೂ ಆ ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿ. ನನ್ನ ಕಾಲೇಜು ಸಮಯದಲ್ಲಿ ನನ್ನ ಸೀನಿಯರ್ ಹುಡುಗನೊಬ್ಬನ ಪರಿಚಯ ಮಾಡಿಕೊಂಡಿದ್ದೆ. ಅವನ ಜೊತೆ ಆಗಾಗ ಕದ್ದುಮುಚ್ಚಿ ಪಾರ್ಕ್ ಅಲ್ಲಿ ಕುಳಿತುಕೊಂಡು ಮಜಾ ಮಾಡಿದ್ದೆ. ಒಮ್ಮೆ ಅವನ ಮನೆಯಲ್ಲಿ ಯಾರೂ ಇಲ್ಲದಿರುವಾಗ ನನ್ನನ್ನು ಅವನ ಮನೆಗೆ ಕರೆದುಕೊಂಡು ಹೋಗಿದ್ದ. ಅವರ ಬೆಡ್ ರೂಮಲ್ಲಿ ಗಂಡ ಹೆಂಡತಿಯರ ಹಾಗೆ ತುಂಬಾ ಹೊತ್ತು ಮಜಾ ಮಾಡಿದ್ದೆವು. ಅದರಲ್ಲಿ ನಾನು ಕೊಡುವ ಸುಖ ಅವನಿಗೂ ಕೂಡ ತುಂಬಾ ಇಷ್ಟವಾಗಿತ್ತು. ಹಾಗಾಗಿ ನಾವಿಬ್ಬರೂ ಮುಂದೆ ಮದುವೆಯಾಗೋಣ ಅಂತ ಕೂಡ ಮಾತನಾಡಿಕೊಂಡಿದ್ದೆವು. ಆದರೆ ನನ್ನ ಮದುವೆಯ ಸಮಯ ಬಂದಾಗ ನಮ್ಮ ಮನೆಯವರ್ಯಾರೂ ಅವನ ಜೊತೆ ಮದುವೆಗೆ ಒಪ್ಪಲಿಲ್ಲ. ಹೀಗಾಗಿ ನಾನು ವಾಮನ್ ಅನ್ನು ಮದುವೆಯಾದೆ. ಅವರನ್ನು ಮದುವೆಯಾಗಿ ನಾನು ದಾವಣಗೆರೆಗೆ ಬಂದೆ. ದಿನ ಕಳೆದಂತೆ ನನ್ನ ಗಂಡ ತಮ್ಮ ಕೆಲಸದಲ್ಲಿ ಬ್ಯುಸಿ ಆದರು. ಹಗಲೆಲ್ಲ ದುಡಿದು ಬರುತ್ತಿದ್ದ ಅವರು ಮನೆಗೆ ಬರುವಾಗಲೇ ಸುಸ್ತಾಗಿರುತ್ತಿದ್ದರು. ರಾತ್ರಿ ಸ್ವಲ್ಪ ಹೊತ್ತು ಟಿವಿಯಲ್ಲಿ ವಾರ್ತೆ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಆ ನಂತರ ಬೇಗ ಮಲಗುತ್ತಿದ್ದರು. ನಾನು ಅವರನ್ನು ಎಚ್ಚರಗೊಳಿಸಿ ಮೂಡಿಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದೆ. ಆದರೆ ಅದು ಆಗುತ್ತಿರಲಿಲ್ಲ.
ಒಂದು ವೇಳೆ ಅವರು ಎಚ್ಚರಗೊಂಡರು ಕೂಡ ಕೇವಲ 5 ನಿಮಿಷಗಳಲ್ಲಿ ಎಲ್ಲ ಮುಗಿದು ಹೋಗುತ್ತಿತ್ತು. ಆಮೇಲೆ ನಾನು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಮಲಗಬೇಕಾಗುತ್ತಿತ್ತು. ಈ ನಡುವೆ ನನ್ನ ಗಂಡ ಕುಡಿಯುವುದನ್ನು ಕೂಡ ಅಭ್ಯಾಸ ಮಾಡಿಕೊಂಡಿದ್ದರು. ಅವರ ಶೋರೂಮಲ್ಲಿ ಕೆಲಸ ಮಾಡುವ ಕೆಲವರು ಅವರ ಜೊತೆ ಸೇರಿ ಆಗಾಗ ಬಾರುಗಳಿಗೆ ಹೋಗಿ ಬರುತ್ತಿದ್ದರು. ಒಮ್ಮೊಮ್ಮೆ ಮನೆಯಲ್ಲೇ ಪಾರ್ಟಿ ಮಾಡುತ್ತಿದ್ದರು. ಕಾರ್ತಿಕ್ ಎನ್ನುವವನೊಬ್ಬ ನನ್ನ ಗಂಡನ ಜೊತೆ ಆಗಾಗ ನಮ್ಮ ಮನೆಗೆ ಬರುತ್ತಿದ್ದ. ನನ್ನ ಗಂಡ ಅವನಿಗೂ ಊಟ ಬಡಿಸಲು ಹೇಳುತ್ತಿದ್ದರು. ಅವನ ದೃಷ್ಟಿ ಯಾಕೋ ಸರಿ ಇರಲಿಲ್ಲ. ಯಾವಾಗಲೂ ಅವನು ನನ್ನ ಮೈಯನ್ನು ಮೇಲಿಂದ ಕೆಳಗೆ ನೋಡುತ್ತಿರುತ್ತಿದ್ದ. ನಾನು ನನ್ನ ಗಂಡನಿಗೆ ಇದರ ಬಗ್ಗೆ ಹೇಳೋಣ ಅಂತ ಅಂದುಕೊಂಡೆ. ನಾನು ಏನನ್ನಾದರೂ ಹೇಳೋ ಮೊದಲೇ ನನ್ನ ಗಂಡ ಅವನ ಬಗ್ಗೆ ತುಂಬಾ ಹೊಗಳುತ್ತಿದ್ದರು. ಆಗ ನನಗೆ ಏನೂ ಹೇಳೋಕೆ ತೋಚದೆ ಸುಮ್ಮನಾಗುತ್ತಿದ್ದೆ. ಇದು ಹೋಗ್ತಾ ಹೋಗ್ತಾ ಕಾರ್ತಿಕ್ ನನಗೆ ಕಣ್ಣು ಹೊಡೆಯೋಕೆ ಶುರು ಮಾಡಿದ. ಮೊದಮೊದಲು ಕೋಪ ಬರುತ್ತಿದ್ದರೂ ಆಮೇಲೆ ನಾನು ಅದನ್ನ ಸ್ವಲ್ಪ ಎಂಜಾಯ್ ಮಾಡೋಕೆ ಶುರು ಮಾಡಿದೆ. ಹಾಗಾಗಿ ಒಮ್ಮೊಮ್ಮೆ ಅವನನ್ನು ನೋಡಿ ನಗುತ್ತಿದ್ದೆ. ಒಮ್ಮೆ ನನ್ನ ಗಂಡ ಸ್ನಾನಕ್ಕೆ ಹೋಗಿದ್ದರು. ಕಾರ್ತಿಕ್ ನಮ್ಮ ಮನೆಯಲ್ಲೇ ಇದ್ದ. ನನ್ನ ಗಂಡ ಒಳಗಡೆ ಹೋದದ್ದನ್ನು ನೋಡಿದ ಕೂಡಲೇ ಬಂದು ನನ್ನನ್ನು ತಬ್ಬಿಕೊಂಡು ನನಗೊಂದು ಮುತ್ತು ಕೊಟ್ಟ. ನಾನು ತಪ್ಪಿಸಿಕೊಳ್ಳೋಕೆ ನೋಡಿದರೆ ನನ್ನ ಎದೆಯನ್ನು ಅಮುಕೋಕೆ ಶುರು ಮಾಡಿದ. ನನಗೆ ಏನು ಮಾಡೋಕು ತೋಚದೆ ಸುಮ್ಮನಿದ್ದೆ. ಯಾಕೆಂದರೆ ಅವನು ನನ್ನ ಎದೆಯನ್ನು ಹಿಸುಕೋ ರೀತಿಗೆ ನಾನು ಆಗಲೇ ಮೂಡಿಗೆ ಹೋಗಿದ್ದೆ. ಅಷ್ಟರಲ್ಲಿ ನನ್ನ ಗಂಡ ಸ್ನಾನ ಮುಗಿಸಿ ಹೊರಗಡೆ ಬಂದರು. ನಾನು ಕಾರ್ತಿಕ್ಷಿಂದ ದೂರ ಸರಿದು ನಿಂತೆ. ಸ್ವಲ್ಪ ಹೊತ್ತಲ್ಲಿ ನನ್ನ ಗಂಡ ಬಟ್ಟೆ ಧರಿಸಿ ರೆಡಿ ಆದರು. ಕಾರ್ತಿಕ್ಷನ್ನು ಕರೆದುಕೊಂಡು ಹೊರಗಡೆ ಹೊರಟು ಹೋದರು. ಕಾರ್ತಿಕ್ ಮಾಡಿದ ಆಟಗಳನ್ನು ನೆನೆಸಿ ನನ್ನ ಮೈ ಜುಮ್ಮೆನಿಸುತ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಮತ್ತೆ ಡೋರ್ ಬೆಲ್ ಆಯಿತು. ನೋಡಿದರೆ ಕಾರ್ತಿಕ್ ಮತ್ತೆ ಬಂದಿದ್ದ. ನನ್ನ ಗಂಡ ಹೊರಗಡೆ ಗಾಡಿಯಲ್ಲೇ ಇದ್ದರು. ಕಾರ್ತಿಕ್ ಫೋನ್ ಬಿಟ್ಟು ಹೋಗಿದ್ದೇನೆ ಅಂತ ಮನೆಗೆ ವಾಪಸ್ ಬಂದಿದ್ದ. ಮತ್ತೆ ನನ್ನನ್ನು ಹಿಡಿದುಕೊಂಡು ನನ್ನ ಎದೆಯನ್ನು ಹಿಸುಕಲು ಶುರು ಮಾಡಿದ. ಒಂದೆರಡು ನಿಮಿಷ ಮಜಾ ತೆಗೆದುಕೊಂಡು ಹಾಗೆ ನನ್ನ ಗಂಡನ ಜೊತೆ ಹೊರಟು ಹೋದ. ಅವರು ಹೋದ ಮೇಲೆ ನಾನು ಬೆಡ್ರೂಮ್ ಸೇರಿಕೊಂಡೆ. ಕಾರ್ತಿಕ್ ಆಡಿದ ಆಟ ನನ್ನನ್ನು ಇನ್ನೂ ಮೂಡಲ್ಲೇ ಇರಿಸಿತು. ಅವನ ಜೊತೆ ಎಲ್ಲವನ್ನೂ ಮಾಡಿದ ಹಾಗೆ ಕನಸು ಕಾಣುತ್ತಾ ಮಲಗಿದೆ.
ಇದುವರೆಗೂ ಅವನು ಬಂದು ನನಗೆ ತೊಂದರೆ ಕೊಡುತ್ತಿದ್ದ, ಆದರೆ ಈಗ ಅವನು ಮತ್ತೆ ಯಾವಾಗ ನಮ್ಮ ಮನೆಗೆ ಬರುತ್ತಾನೋ ಅಂತ ನಾನು ಕಾಯೋ ಹಾಗೆ ಮಾಡಿ ಹೋಗಿದ್ದ ಅವನು. ಇನ್ನೊಂದು ದಿನ ರಾತ್ರಿ 10 ಗಂಟೆ ನನ್ನ ಗಂಡನ ದಾರಿ ಕಾಯುತ್ತಾ ಕುಳಿತಿದ್ದೆ. ಡೋರ್ ಬೆಲ್ ಆಯ್ತು. ಬಾಗಿಲು ತೆರೆದು ನೋಡಿದರೆ ಕಾರ್ತಿಕ್ ನನ್ನ ಗಂಡನನ್ನು ಹಿಡಿದುಕೊಂಡು ಬಂದು ನಿಂತಿದ್ದ. ನನಗೆ ಒಮ್ಮೆ ಗಾಬರಿ ಆಯ್ತು. ಏನಾಯ್ತು ಅಂತ ಕೇಳಿದರೆ ಸ್ವಲ್ಪ ಜಾಸ್ತಿ ಕುಡಿದು ಟೈಟ್ ಆಗಿದ್ದಾರೆ ಅಂತ ಹೇಳಿದ. ಅವರನ್ನು ಕರೆದುಕೊಂಡು ಒಳಗಡೆ ಬೆಡ್ರೂಮಲ್ಲಿ ಮಲಗಿಸಿದೆವು. ಹೆಲ್ಪ್ ಮಾಡಿದ್ದಕ್ಕೆ thanks ಅಂತ ಹೇಳಿದೆ. ಆಗ ಕಾರ್ತಿಕ್ ನನಗೆ ಬರೀ thanks ಸಾಕಾಗಲ್ಲ ಅಂತ ನನ್ನ ಹತ್ತಿರ ಬಂದ. ನನ್ನನ್ನು ಹಾಗೆ ಅಪ್ಪಿ ಹಿಡಿದು ನನಗೆ ತುಂಬಾ ಕಿಸ್ ಮಾಡತೊಡಗಿದ. ನೈಟಿಯಲ್ಲಿದ್ದ ನನ್ನನ್ನು ಎತ್ತಿಕೊಂಡು ಇನ್ನೊಂದು ರೂಮಿಗೆ ಕರೆದುಕೊಂಡು ಹೋದ. ಬೆಡ್ ಮೇಲೆ ಅಂಗಾತ ಮಲಗಿಸಿ ಅವನು ನನ್ನ ಮೇಲೆ ಎರಗಿದ. ನನ್ನ ಬಾಯಿಗೆ ಬಾಯಿ ಹಾಕಿ ಮುತ್ತುಕೊಟ್ಟ. ಕುಡಿದು ಬಂದಿದ್ದುದರಿಂದ ಅವನ ಬಾಯಿಯಲ್ಲಿ ಸಾರಾಯಿ ವಾಸನೆ ಬರುತ್ತಿತ್ತು. ಹೇಗಪ್ಪ ಇವನನ್ನು ಸಹಿಸಿಕೊಳ್ಳುವುದು ಅಂತ ಒಂದು ಯೋಚನೆಯಾದರೆ ಕುಡಿದ ಮತ್ತಿನಲ್ಲಿ ತುಂಬಾ ಮಜಾ ಕೊಡಬಹುದು ಅಂತ ನನ್ನ ಒಳಗಿನ ಕಳ್ಳ ಮನಸ್ಸು ಹೇಳುತ್ತಿತ್ತು. ಅವನಿಗೆ ಎಲ್ಲ ರೀತಿಯಲ್ಲೂ ಸಹಕರಿಸುವ ಮನಸ್ಸು ಮಾಡಿದೆ. ಅವನ ಒಂದೊಂದು ಆಟಗಳನ್ನು ಎಂಜಾಯ್ ಮಾಡಿದೆ. ನನ್ನ ಮೈ ಮೇಲೆ ಒಂದು ಚೂರು ಬಟ್ಟೆ ಇರದ ರೀತಿಯಲ್ಲಿ ಎಲ್ಲವನ್ನೂ ತೆಗೆದು ಹಾಕಿದ್ದ. ಬಾಗಿಲು ಹಾಕೋಕೆ ಹೋದರೆ ಬೇಡ, ನಿನ್ನ ಗಂಡ ಇಷ್ಟು ಬೇಗ ಏಳಲ್ಲ ಅಂತ ನನ್ನನ್ನು ತಡೆದ. ನಾನು ಯಾಕೆ ಅಂತ ಕೇಳಿದೆ. ನನಗೆ ಈ ಚಾನ್ಸ್ ಸಿಗಲಿ ಅಂತಾನೆ ನಾನು ಅವನಿಗೆ ಎಲ್ಲ ಮಿಕ್ಸ್ ಮಾಡಿ ಕುಡಿಸಿದ್ದೇನೆ ಅಂದ. ನನಗೆ ಕಾರ್ತಿಕ್ ಮೇಲೆ ಕೋಪ ಬಂತು. ಆದರೆ ಅವನು ನನ್ನ ಬೆತ್ತಲೆ ಮೈ ಜೊತೆ ಆಡುತ್ತಿರುವ ಚೇಷ್ಟೆಗಳು ನನ್ನ ಕೋಪವನ್ನು ಕೂಡಲೇ ಕರಗಿಸಿದ್ದವು. ಒಳ್ಳೆಯ ರಸಿಕನಾಗಿದ್ದ ಅವನ ಕೈಗೆ ಸಿಕ್ಕಿ ನಾನು ಸೋತು ಹೋದೆ. ಬಹಳ ಹೊತ್ತಿನವರೆಗೆ ನನ್ನನ್ನು ಅನುಭವಿಸಿ ನನಗೂ ಸಂಪೂರ್ಣ ತೃಪ್ತಿ ಕೊಟ್ಟ. ನಾವಿಬ್ಬರೂ ಹಾಗೆ ನಿದ್ದೆ ಹೋದೆವು. ಬೆಳಿಗ್ಗೆ ಎಚ್ಚರವಾಗಿ ನೋಡಿದರೆ ನನ್ನ ಮೈ ಮೇಲೆ ಬಟ್ಟೆ ಇರಲಿಲ್ಲ. ಕಾರ್ತಿಕ್ ನನ್ನ ಮೇಲೆ ಬಂದು ಇನ್ನೊಂದು ಸುತ್ತಿಗೆ ರೆಡಿ ಆಗಿದ್ದ. ನಾನು ಬೇಡ ಅನ್ನಲಿಲ್ಲ, ಅಂದರೂ ಅವನು ಬಿಡುತ್ತಿರಲಿಲ್ಲ. ನಾನು ಅಂಗಾತ ಮಲಗಿದ್ದರೆ ಅವನು ನನ್ನ ಮೈಮೇಲೆ ಮಲಗಿ ಒಂದೇ ಸಮನೆ ಕೆಲಸ ನಡೆಸಿದ್ದ. ನಾನು ಒಮ್ಮೆ ಕಣ್ಣು ಬಿಟ್ಟು ನೋಡಿದರೆ ಬಾಗಿಲಲ್ಲಿ ನನ್ನ ಗಂಡ ನಿಂತು ನಮ್ಮಿಬ್ಬರನ್ನು ನೋಡುತ್ತಿದ್ದರು. ನಾನು ಕೂಡಲೇ ಬಿಡೋ ನನ್ನ ಅಂತ ಕಾರ್ತಿಕ್ ನನ್ನ ತಳ್ಳಿದೆ. ಸ್ವಲ್ಪ ಹೊತ್ತಲ್ಲಿ ಕಾರ್ತಿಕ್ ಅವನ ಬಟ್ಟೆಯನ್ನು ಧರಿಸಿ ಅಲ್ಲಿಂದ ಓಡಿ ಹೋದ. ಕೋಪದಲ್ಲಿ ಸುಮ್ಮನೆ ಕುಳಿತಿದ್ದ ನನ್ನ ಗಂಡನಲ್ಲಿಗೆ ಧೈರ್ಯ ಮಾಡಿ ಹೋಗಿ ಮಾತನಾಡಿಸಿದೆ. ಏನ್ ಮಾಡಿದೆ ಅಂತ ಕೇಳಿದರು. ಅವರಿಗಿಂತ ಮೊದಲೇ ನನಗೆ ಕೋಪ ಬಂದ ಹಾಗೆ ನಟಿಸಿ ನಾನು ಹೇಳಿದೆ, ಎಷ್ಟು ದಿನದಿಂದ ಹೇಳ್ತಾ ಇದ್ದೆ ಅವನು ಸರಿ ಇಲ್ಲ ಅಂತ. ನನ್ನ ಮಾತು ಕೇಳಿದ್ರಾ? ಈಗ ನೋಡಿ ನಿಮ್ಮಿಂದ ಇಂತಹ ಸ್ಥಿತಿ ಬಂತು ಅಂತ ಅಂದೆ. ಅವರು ಏನೂ ಮಾತನಾಡಲಿಲ್ಲ, ಸುಮ್ಮನಿದ್ದರು. ಒಂದೆರಡು ದಿನ ಹೀಗೆ ಮೌನದಲ್ಲೇ ಕಳೆಯಿತು. ಹಾಗೆ ನಿಧಾನಕ್ಕೆ ಮಾತನಾಡಲು ಆರಂಭಿಸಿದರು. ನಾನು ಮತ್ತೆ ಆ ವಿಷಯದ ಬಗ್ಗೆ ಮಾತನಾಡಲಿಲ್ಲ. ಅವರು ಮತ್ತೆ ಕಾರ್ತಿಕ್ ಜೊತೆ ಮಾತನಾಡಿದರೋ ಇಲ್ಲವೋ ಗೊತ್ತಿಲ್ಲ. ಆದರೆ ಆ ದಿನದ ನಂತರ ಮತ್ತೆ ಕಾರ್ತಿಕ್ ನಮ್ಮ ಮನೆಗೆ ಬರಲಿಲ್ಲ. ನನ್ನ ಗಂಡ ಕುಡಿಯುವುದನ್ನು ಬಿಟ್ಟಿದ್ದರು. ನನಗೆ ಒಮ್ಮೆ ಅತಿಯಾದ ಸುಖವು ಸಿಕ್ಕಿತ್ತು. ಒಂದೆರಡು ತಿಂಗಳಲ್ಲಿ ನನಗೆ ತಿಳಿಯಿತು ನನ್ನ ಗಂಡ ಬೇರೆ ಕೆಲಸಕ್ಕೆ ಸೇರಿದ್ದಾರೆ ಅಂತ. ಈ ಕಥೆಯು ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಚಾನೆಲ್ ಮೊದಲ ಬಾರಿಗೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.